ಚೆಕ್ ಮೇಲೆ ಫೋರ್ಜರಿ ಸಹಿ ಮಾಡಿ ಲಕ್ಷ ಲಕ್ಷ ಗುಳುಂ ಮಾಡಿರುವಂತಹ ಆರೋಪ ಕೇಳಿಬಂದಿದೆ. ಗ್ರಾಮ ಪಂಚಾಯಿತಿ ಸದಸ್ಯನ ಕಳ್ಳಾಟಕ್ಕೆ ಹಲವರು ಹಾಗಾದ್ರೆ ಸಾಥ್ ನೀಡಿದ್ರ ಅನ್ನುವಂತಹ ಪ್ರಶ್ನೆಗಳು ಸದ್ಯ ಮುನ್ನೆಲೆಗೆ ಬರ್ತಾ ಇದೆ. ಬೆಳಗಾವಿಯ ರಾಮದುರ್ಗ ತಾಲೂಕಿನ ಕಟಕೋಳದಲ್ಲಿ ನಡೆದಿರ್ತಕ್ಕಂತಹ ಘಟನೆ ಇದು. ಗ್ರಾಮ ವಿಕಾಸ ಯೋಜನೆಯ ಖಾತೆಯಲ್ಲಿ ಲಕ್ಷ ಲಕ್ಷ ಹಣ ಇತ್ತು. ಖಾತೆಯ ಮೂವತ್ತೊಂದು ಪಾಯಿಂಟ್ ಎಂಟು ನಾಲ್ಕು ಲಕ್ಷ ರೂಪಾಯಿಯನ್ನ ಇದೀಗ ದುರುಪಯೋಗ ಮಾಡಿಕೊಂಡಿರ್ತಕ್ಕಂತಹ ಆರೋಪ ಕೇಳಿ ಬರ್ತಾ ಇದೆ. ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀಕಾಂತ್ ಕೊರವರ ವಿರುದ್ಧವಾಗಿ ಕೇಳಿ ಬರ್ತಾ ಇರತಕ್ಕಂತಹ ಆರೋಪ ಇದು. ವಿವಿಧ ಏಜೆನ್ಸಿಗಳ ಹೆಸರಿನ ಮೇಲೆ ಹಣವನ್ನ ಡ್ರಾ ಮಾಡಿದ್ದಾರೆ ಸದಸ್ಯ. ಸದಸ್ಯನಿಗೆ ಡೇಟಾ ಎಂಟ್ರಿ ಆಪರೇಟರ್ ಸಾಥ್ ನೀಡಿದ್ದಾರೆ ಅನ್ನುವಂತಹ ಆರೋಪ ಕೂಡ ಇದೆ. ಹನ್ನೆರಡು ಚೆಕ್ಗಳ ಮೇಲೆ ನಕಲಿ ಸಹಿಯನ್ನ ಮಾಡಿ ಹಣ ಡ್ರಾ ಮಾಡಿ ವಂಚನೆಯನ್ನ ಮಾಡಿದ್ದಾರೆ. ಇನ್ನು ವಿಷಯ ಗೊತ್ತಾಗತ್ತೆ ನಂತರದಲ್ಲಿ. ವಿಷಯ ಗೊತ್ತಾದ ಬಳಿಕ ರಾಜಿ ಪಂಚಾಯಿತಿಯನ್ನ ಮಾಡಿದ್ದಾರೆ ಅಲ್ಲಿನ ಗ್ರಾಮಸ್ಥರು. ನಾನೇ ಹಣ ದುರ್ಬಳಕೆ ಮಾಡಿದ್ದು ಅಂತ ಹೇಳಿ ಶ್ರೀಕಾಂತ ಕೊರವರ ಏನಿದ್ದಾರೆ ಮುಚ್ಚಳಿಕೆ ಪತ್ರವನ್ನು ಕೂಡ ನೀಡಿದ್ದಾರೆ. ಗ್ರಾಮದ ಪಂಚಾಯಿತಿ ಸದಸ್ಯ ಶ್ರೀಕಾಂತ ಕೊರವ ಪತ್ರವನ್ನ ಬರೆದು ತಪ್ಪೊಪ್ಪಿಗೆಯನ್ನ ಮಾಡಿಕೊಂಡಿದ್ದಾರೆ. ಅಂದ್ರೆ ನಾನೇ ತಪ್ಪು ಮಾಡಿರೋದು ಅನ್ನುವಂಥ ನಿಟ್ಟಿನಲ್ಲಿಯೂ ಕೂಡ ಪತ್ರವನ್ನ ಬರೆದಿದ್ದಾರೆ. ಮೂರು ತಿಂಗಳಲ್ಲಿಯೇ ಆ ಹಣವನ್ನ ನಾನು ವಾಪಸ್ ಕೊಡ್ತೇನೆ ಅನ್ನೋದಾಗಿಯೂ ಕೂಡ ಆ ಒಂದು ಪತ್ರದಲ್ಲಿ ಉಲ್ಲೇಖಿಸಿರ್ತಾರೆ. ಈಗ ಸಮಯ ಮುಗಿದಿದ್ದು ಇನ್ನೂ ಕೂಡ ಹಣವನ್ನ ವಾಪಸ್ ನೀಡಿಲ್ಲ ಅಲ್ಲಿನ ಗ್ರಾಮ ಪಂಚಾಯಿತಿಯ ಸದಸ್ಯ. ಹಾಗಾಗಿ ಸದಸ್ಯನ ವಿರುದ್ಧ ದೂರು ದಾಖಲಾಗಬೇಕು, ಸರಿಯಾದ ಕ್ರಮವನ್ನ ಆಗಬೇಕು. ಆದ್ರೆ ದೂರು ದಾಖಲಿಸೋದಕ್ಕೆ ಪಿಡಿಒ ಹಾಗೆ ಅಲ್ಲಿನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಹಿಂದೇಟನ್ನ ಹಾಕ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಲವು ಅನುಮಾನಕ್ಕೆ ಕಾರಣವಾಗ್ತಾ ಇದೆ ಮೂವತ್ತೆರಡು ಲಕ್ಷ ದುರುಪಯೋಗದ ಕೇಸ್. ಪಿಡಿಒ ಹಾಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಿಂದೇಟನ್ನ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾಕೆ ಅನ್ನುವಂತಹ ಅನುಮಾನಗಳು ಇಲ್ಲಿ ಮೂಡೋದು ಸಹಜ. ಇವರ ಕೈವಾಡ ಏನಾದ್ರೂ ಇದೆಯಾ ಆತರ ಅಥವಾ ಆತನಿಗೆ ಸಾಥ್ ನೀಡ್ತಾ ಇದ್ರ ಇವರು ಅನ್ನೋದಾಗಿಯೂ ಕೂಡ ಇದೀಗ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಇನ್ನೊಂದು ವಿಚಾರವನ್ನ ಗಮನಿಸಬೇಕಾಗತ್ತೆ. ಗ್ರಾಮ ಪಂಚಾಯಿತಿಯಲ್ಲಿ ಈ ರೀತಿಯಾಗಿ ಒಂದು ಅಕ್ರಮ ನಡೆದಿದೆ ಅಂತ ಹೇಳಿ ಆರೋಪ ಇದ್ರೂ ಕೂಡ ಯಾಕೆ ಇವರು ಅಲ್ಲೇ ರಾಜಿಯನ್ನ ಮಾಡ್ಕೊಳ್ತಾರೆ ಅಂತ ಹೇಳಿ ರಾಜಿ ಪಂಚಾಯಿತಿ ಮಾಡುವಂತಹ ಅವಶ್ಯಕತೆ ಆದ್ರೂ ಏನಿತ್ತು? ಯಾರು ತಪ್ಪನ್ನ ಮಾಡಿದ್ರು ಅವರ ವಿರುದ್ಧವಾಗಿ ದೂರನ್ನ ನೀಡಬಹುದಿತ್ತು, ಸರಿಯಾದ ಕ್ರಮವನ್ನ ಕಾನೂನಿನ ರೀತಿಯಲ್ಲಿ ಪಡೆದುಕೊಳ್ಳಬಹುದಿತ್ತು. ಅದರ ಬದಲಾಗಿ ಅವರೇ ರಾಜಿ ಪಂಚಾಯಿತಿಯನ್ನ ಮಾಡ್ಕೊಂಡಿದ್ದಾರೆ ಗ್ರಾಮಸ್ಥರು. ನಂತರದಲ್ಲಿ ಆತ ತಪ್ಪೊಪ್ಪಿಗೆಯನ್ನ ನೀಡ್ತಾನೆ, ಅಂದ್ರೆ ಪತ್ರದಲ್ಲಿ ನೀಡ್ತಾರೆ, ಸ್ವಲ್ಪ ಸಮಯ ಕೊಡಿ, ಆ ಹಣವನ್ನ ನಾನು ನೀಡ್ತೇನೆ ಅನ್ನೋದಾಗಿ. ಹಾಗಾಗಿ ಇದೀಗ ಈ ಒಂದು ಆರೋಪ ಸಾಕಷ್ಟು ಅನುಮಾನಗಳಿಗೂ ಕೂಡ ಕಾರಣವಾಗ್ತಾ ಇದೆ. ಗಮನಿಸ್ತಾ ಹೋಗೋದಾದ್ರೆ ಗ್ರಾಮ ವಿಕಾಸ ಯೋಜನೆಯ ಖಾತೆಯಲ್ಲಿದ್ದಂತಹ ಲಕ್ಷಾಂತರ ರೂಪಾಯಿ ಹಣ ಅದು ಚೆಕ್ ಮೇಲೆ ಆತ ಫೋರ್ಜರಿ ಸಹಿಯನ್ನ ಮಾಡಿ ಲಕ್ಷಾಂತರ ರೂಪಾಯಿಯನ್ನ ಗುಳು ಮಾಡಿದ್ದಾನೆ ಅನ್ನುವಂತಹ ಆರೋಪ ಕೇಳಿ ಬಂದಿದೆ. ಇನ್ನು ಗ್ರಾಮ ಪಂಚಾಯಿತಿ ಸದಸ್ಯನ ಈ ಕಳ್ಳಾಟಕ್ಕೆ ಮತ್ತೊಂದಿಷ್ಟು ಜನ ಸಾಥ್ ನೀಡಿದ್ರ ಹಾಗಾದ್ರೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಮೂಡಿ ಬರ್ತಾ ಇದೆ. ಹಾಗಾದ್ರೆ ಆ ಸಾಥ್ ನೀಡಿದ್ದವರು ಯಾರು? ಬೆಳಗಾವಿಯ ರಾಮದುರ್ಗ ತಾಲೂಕಿನ ಕಟಕೋಳದಲ್ಲಿ ನಡೆದಿರ್ತಕ್ಕಂತಹ ಘಟನೆ ಇದು.
ಖಾತೆಯ ಮೂವತ್ತೊಂದು ಪಾಯಿಂಟ್ ಎಂಟು ನಾಲ್ಕು ಲಕ್ಷ ರೂಪಾಯಿಯನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಆರೋಪ ಇದೆ.